ದಿವಸ ಕರೆದಿದ್ವಿ. ಹತ್ತು ವಿಚಾರಗಳನ್ನ ಕುರಿತು ಚರ್ಚೆ ಮಾಡಲಿಕ್ಕೆ ನಾವು ಕರೆದಿದ್ವಿ. ಆ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಕುಂತಂತ ಸಂದರ್ಭದೊಳಗ ಪರ್ಮಿಷನ್ ತೆಗೆದುಕೊಳ್ಳಿಕ್ಕೆ ನಾವು ನಿನ್ನಿನ ದಿವಸ ಅರ್ಜಿ ಹಾಕಿದ್ವಿ.
ಲೋಗೋ ಕ್ರಾಸ್ ಮಾಡ್ರಿ.
ನಿನ್ನೆ ಈಗ ಕೊಡ್ತೀನಿ, ಇನ್ನೊಂದು ತಾಸು ಬಿಟ್ಟು ಕೊಡ್ತೀನಿ ಅಂತೇಳಿ ಸಂಬಂಧ ಪಡದೆ ಎಲ್ಲರಿಗೂ ಕೂಡ ಕೊಡ್ತಾ ನಮ್ಮವ್ರನ್ನ ಕಾಯಿಸ್ತಾ ಕುಂತಿದ್ರು. ರಾತ್ರಿ ಹತ್ತು ಗಂಟೆ ತನಕ ಚುನಾವಣಾ ಆಯೋಗದವರು ನಮಗ ಪರ್ಮಿಷನ್ ಅನ್ನ ಕೊಡ್ಲಿಲ್ಲ. ಬೆಳಗ್ಗೆ ಹತ್ತು ಗಂಟೆ ಒಳಗೆ ನಿಮಗೆ ಕೊಡ್ತೀವಿ, ಹತ್ತು ಗಂಟೆಗೆ ನೀವು ಆಫೀಸಿಗೆ ಬರ್ರಿ ಅಂತಂದ್ರು. ಅಷ್ಟ್ರೊಳಗೆ ನಾವೆಲ್ಲಾ ಮಠಾಧಿಪತಿಗಳಿಗೆ ಕರೆಯನ್ನ ಕೊಟ್ಟಿದ್ವಿ. ಎಲ್ಲಾ ಮಠಾಧಿಪತಿಗಳು ಬಂದ್ರು. ಹನ್ನೊಂದುವರೆ ತನಕ ಕಾದ್ರೂ ಕೂಡ ಪರ್ಮಿಷನ್ ಕೊಡದೇ ಇದ್ದಾಗ ನಾವೇನ್ ಮಾಡಿದ್ವಿ ಅಂತಂದ್ರೆ ಅನಿವಾರ್ಯವಾಗಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ಲಿಕ್ಕೆ ಹತ್ತಿದ್ವಿ. ನಿಮ್ಮ ಕಾನೂನಿನ ಯಾವುದೇ ವಿರುದ್ಧವಾಗಿ ನಾವು ಕೆಲಸ ಮಾಡ್ತಾ ಇಲ್ಲ ಅನ್ನುವಂತ ಮಾತನ್ನು ಹೇಳಿದ್ವಿ. ಬಹುಶಃ ಕೇಂದ್ರ ಸಚಿವರ ಪ್ರಭಾವಕ್ಕೊಳಗಾಗಿ ಮಠಾಧಿಪತಿಗಳ ಸಭೆ ಆದ್ರೆ ಅವರಿಗೆ ತೊಂದರೆ ಆದೀತು ಅನ್ನುವಂತ ಭಯದಿಂದ ಬಹುಶಃ ಚುನಾವಣಾ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಈ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಪ್ರಭಾವಕ್ಕೊಳಗಾಗಿ ಮಠಾಧಿಪತಿಗಳ ಸಭೆಯನ್ನು ಹತ್ತಿಕ್ಕುವಂತ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ನಾವು ನೇರವಾಗಿ ಈ ದೇಶದ ಕಾನೂನಿಗಾಗಿ ಬ್ರಿಟಿಷ್ ಸಂಸ್ಕೃತಿಯ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥ ಚೆನ್ನಮ್ಮನ ಹತ್ತಿರ ನಾವು ಬಂದಿದ್ದೇವೆ. ಕಾರಣ ಅಂತಂದ್ರೆ ಬಹುಶಃ ಏನು ಬ್ರಿಟಿಷ್ ಗೌರ್ಮೆಂಟ್ ಪಾಲಿಸಿ ಇತ್ತೋ ಅದೇ ಈಗೂ ಕೂಡ ಹುಬ್ಬಳ್ಳಿ ಧಾರವಾಡದೊಳಗೆ ನಡೆದಿದೆ ಅಂತಕ್ಕಂಥದ್ದನ್ನ ಈ ಮಾಧ್ಯಮದ ಮೂಲಕ ಎಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಪಡ್ತೀವಿ. ನಮ್ಗೆ ಯಾವುದೇ ಪರಿಸ್ಥಿತಿ ಒಳಗ ಪರ್ಮಿಷನ್ ಅನ್ನು ತೆಗೆದುಕೊಂಡು ನಮ್ಮ ಕಾರ್ಯಕ್ರಮ ಮಾಡ್ತೀವಿ. ಈಗ ಚ ಕಮಿಷನರ್ನ ಕೇಳ್ತೀವಿ, ಅವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳ್ಕೊಂಡು ಆಮೇಲೆ ಮಾತಾಡ್ತೀವಿ.
ಚುನಾವಣಾ ಆಯೋಗ ದೂರು ಕೊಡ್ತಾರೆ, ಚುನಾವಣಾ ಆಯೋಗ ದೂರು ಕೊಡ್ತಾರೆ. ಚುನಾವಣಾ.